ನಮಸ್ತೆ, ನನ್ನ ಹೆಸರು ಆಶಾ ನೂಜಿ. ಕವನ ವಾಚನ. ಶೀರ್ಷಿಕೆ ಸೋನೆ ಮಳೆ. ರಚನೆ ಅನುರಾಧ ಶಿವಪ್ರಕಾಶ್. ನಿರತ ಸುರಿಯುವ ಸೋನೆ ಮಳೆಯದು ನಿನ್ನ ನೆನಪನು ತರಿಸಿದೆ. ಬೆರೆತ ಉಸಿರಿನ ಬಿಸಿಯ ಕಾತರ ವಿರಹ ಭಾವವ ಮೀಟಿದೆ. ಹನಿಯ ಮಾಲೆಯ ಬಿಡದೆ ಸುರಿಸುತ್ತ ಎದೆಯ ಹಸಿವನು ತಣಿಸಿದೆ. ತನುವ ಸೋಕಿಸಿ ಮಧುರ ಸ್ವರದಲ್ಲಿ ಪ್ರೇಮ ರಾಗವ ನುಡಿಸಿದೆ. ಅವಿತು ಕುಳಿತಿಹ ಮನದ ತಲ್ಲಣ ಒಲವ ತೀರಕ್ಕೆ ಹೊರಟಿದೆ. ಕವಿದ ಕತ್ತಲೆ ಕರಗಿ ಪ್ರಜ್ವಲಿಸುತ್ತ ಬಲವ ಯಾನಕ್ಕೆ ತಂದಿದೆ. ಸಲಿಲ ಧಾರೆಯ ತಂಪು ಸ್ಪರ್ಶಕ್ಕೆ ಹೊಸತು ಹರುಷವು ಉಕ್ಕಿದೆ. ಕಳೆದು ಹೋಗಿಹ ಸರಸ ಸಮಯವು ಮತ್ತೆ ಬರಲೇಬೇಕಿದೆ. ಕೈಯ ಬೆಸೆಯುತ ಪ್ರಾಣ ಪದಕವ ಮನದಿ ಬೆಚ್ಚಗೆ ಇರಿಸಿದೆ. ಮಳೆಯು ನಿಂತರೂ ಎಲೆಗಳೆಡೆಯಲಿ ಪ್ರೀತಿ ಮುತ್ತು ತೊಟ್ಟಿಕ್ಕಿದೆ. ಧನ್ಯವಾದಗಳು.